ಬನ್ರಪ್ಪ, ಬೆಂಗಳೂರಿನ famous Church Street, M G road ಪಕ್ಕ ಇರೋ ಚರ್ಚ್ ಸ್ಟ್ರೀಟಲ್ಲಿ ಆರ್ ಎಕ್ಸ್ ಜಿಗೆ ಯಾವ ಥರ ರಿಯಾಕ್ಷನ್ ಸಿಗುತ್ತೆ ನೋಡೋಣ ಬನ್ನಿ. ಮೊದಲು ಇದು ಬ್ರಿಗೇಡ್ ರೋಡು, ಇಲ್ಲಿ ಸೈಲೆಂಟಾಗಿ ಹೋಗಬೇಕು, ಯಾಕೆ ಅಂದರೆ ಮಾಮ್ದಿರಿದ್ದಾರೆ. ಹಾಕೊಂಡೇ ಬಿಟ್ಟ,
ನಿನ್ಗಿದು ಬೇಕಿತ ಮಗನೇ,
ಸೀದಾ ಹೋಗಿದ್ದಿದ್ರು ಆಗ್ತಿತ್ತು. ನಂಬರ್ ಪ್ಲೇಟ್ ಇಲ್ಲೇ ತಗ್ಲಾಕೊಂಡಿದ್ದೀನಿ.
ವಾಪಸ್ಸು ಒಂಟೋಗು ಶಿವನೇ.
ಆಫೀಸು ಒಂದು ನಂಬರ್ ಪ್ಲೇಟ್ ಬರ್ದ್ಬಿಟ್ಟಾರ ಅಂಟಿಸು ಅಲ್ಲಿ ಗಂಟ ಬರೋ.
ಓಕೆ ಸರ್, ಎಸ್ಕೇಪ್ ಆಗ್ಬಿಟ್ಟ ಸರ್. ಹೆಂಗನ ಹೇಳಿ ಪಾಪ, ಒಳ್ಳೆ Police ಗುರು ಬಿಟ್ಟರು. ಅವ್ರು ಇನ್ನೊಂದೇನೋ ಕೇಳೋಕೆ ಮುಂಚೆ ಹೊಟ್ಬಿಡೋಣ. Thank you sir. ಬನ್ನಿ, ಇವಾಗ ಹೆಂಗೂ ಸ್ವಲ್ಪ ಸುಂಕ ಕಟ್ಟಿರೋದ್ರಿಂದ ಚರ್ಚ್ ಸ್ಟ್ರೀಟಲ್ಲಿ ರಿಯಾಕ್ಷನ್ ಹೆಂಗಿರುತ್ತೆ ನೋಡೋಣ. ಬ್ಲಾಸ್ಟ್ ಮಾಡೋಣ. ಪೊಲೀಸರೆಲ್ಲ ಅಲ್ಲಿ ಬ್ಯುಸಿ ಅವ್ರೆ ಅನ್ಕೊಂಡ್ರೆ ಇಲ್ಲೂ ಅವ್ರೆ. ಎಂಥ ರಿಯಾಕ್ಷನ್ ಇಲ್ಲ, ಮಣ್ಣಾಗಟ್ಟಿನಿಲ್ಲ, ಸುಮ್ಮನೆ ದುಡ್ಡು ಕಟ್ಟದೆ ಇನ್ನೂರು ರೂಪಾಯಿ.
ಬ್ಯಾಗು ಹಿಡಿ ಸೀದಾ ನಡಿ, ಬೋರ್ಡು ನೋಡಿ ಬಸ್ಸು ಹಿಡಿ.
ನಂದೇ ತಪ್ಪು. ಇಲ್ಲಿಂದ ಸೈಲೆಂಟಾಗಿ ಹೋಗ್ಬೇಕು. ಹಾ, ಮಾಡಿದ್ದುಣ್ಣ ಮಾರಾಯ ಅನ್ನಂಗೆ ನನ್ನ ತಪ್ಪಿಗೆ ನಾನು fine ಕಟ್ಬಿಟ್ಟು ಬರ್ತಾ ಇದ್ದೀನಿ. ಪಾಪ ಅವರು ಏನು ಡಿಸ್ಟರ್ಬ್ ಮಾಡಲಿಲ್ಲ, ವ್ಲಾಗ್ ಮಾಡ್ತಾ ಇದ್ದಾನೆ ಅಂತ.